ಬಂದಳೇ ಶ್ರೀದೇವಿ ಬಂದಳೇ, ತಂದಳೇ ಸೌಭಾಗ್ಯವ ತಂದಳೇ. ಬಂದಳೇ ಶ್ರೀದೇವಿ ಬಂದಳೇ, ತಂದಳೇ ಸೌಭಾಗ್ಯವ ತಂದಳೇ. ಪಟ್ಟೆ ಪೀತಾಂಬರವನುಟ್ಟು ಹಣೆಯಲ್ಲಿ ಕುಂಕುಮ ಬೊಟ್ಟು, ಕೈಗಳ ತುಂಬ ಬಳೆಗಳ ತೊಟ್ಟು, ಕಾಲ್ಗೆಜ್ಜೆಯ ಲಯದಿ ಹೆಜ್ಜೆಯನ್ನಿಟ್ಟು. ಅಂಬ ಜಗದಂಬ ಅಂಬ ಜಗದಂಬ. ಕರುಣಾಪೂರಿತ ದಿಟ್ಟಿ ಭಯವನು ದೂರಕ್ಕೆ ಎಟ್ಟಿ, ದುರುಳರ ಶಿರವನು ಮೆಟ್ಟಿ ತಾಯಿ ಪೊರೆವಳು ಈ ಸೃಷ್ಟಿ. ಅಂಬ ಜಗದಂಬ ಅಂಬ ಜಗದಂಬ. ಅರಿಷಡ್ವರ್ಗಗಳ ಕಟ್ಟಿ ದೋಷರಾಶಿಗಳ ಕುಟ್ಟಿ, ಮಡಿಲಲ್ಲಿ ಮಲಗಿಸಿ ತಟ್ಟಿ ಮಾತೆ ನಗವಳು ಮನವ ಮುಟ್ಟಿ. ಅಂಬ ಜಗದಂಬ ಅಂಬ ಜಗದಂಬ. ಧೂಪ ದೀಪಗಳ ಹಚ್ಚಿ ನಾರೀಕೇಳವ ಕೊಚ್ಚಿ, ಫಲಪತ್ರೆಗಳಲ್ಲಿ ಮುಚ್ಚಿ ಗೌರಿ ಒಲಿವಳು ಪೂಜೆಯ ಮೆಚ್ಚಿ. ಅಂಬ ಜಗದಂಬ ಅಂಬ ಜಗದಂಬ. ನೇಮ ನಿಷ್ಠೆಯೊಳು ಭಜಿಸಿ ನವವಿಧ ಪೂಜೆಯ ಸಲ್ಲಿಸಿ, ವಿಶ್ವವಂದ್ಯೆಗೆ ಮನಸ ನಮಿಸಿ ಭಕ್ತಿಯಿಂ ಪರಾಶಕ್ತಿಯ ಸ್ತುತಿಸಿ. ಅಂಬ ಜಗದಂಬ ಅಂಬ ಜಗದಂಬ. ಬಂದಳೇ ಶ್ರೀದೇವಿ ಬಂದಳೇ, ತಂದಳೇ ಸೌಭಾಗ್ಯವ ತಂದಳೇ. ಬಂದಳೇ ಶ್ರೀದೇವಿ ಬಂದಳೇ, ತಂದಳೇ ಸೌಭಾಗ್ಯವ ತಂದಳೇ. ಅಂಬ ಜಗದಂಬ ಅಂಬ ಜಗದಂಬ ಅಂಬ ಜಗದಂಬ ಅಂಬ ಜಗದಂಬ.